ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರಿಗೆ ಈ ನಿಮ್ಮ ವಿನಯ್ ಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಕಿಂಗ್ ಬಜಾರ್ ಕಂಪನಿಯಲ್ಲಿ ನಾವು ಲಾಗಿನ್ ಆಗಬೇಕಾದ್ರೆ ಕೆಲವೊಂದು ಸಲ ಐಡಿ ಮತ್ತು ಪಾಸ್ವರ್ಡನ್ನು ಮರ್ತ್ಕೊಂಡಿರ್ತೀವಿ. ಐಡಿ ಮರಿದಲೇ ಅಥವಾ ಪಾಸ್ವರ್ಡ್ ಏನಾದ್ರು ಮರ್ತೋಗಿದ್ರೆ, ಕೆಲವರಿಗೆ ಐಡಿ ಸಿಕ್ಕಿರುತ್ತೆ, ಬಟ್ ಆದರೆ ಪಾಸ್ವರ್ಡನ್ನು ಕೆಲವರು ಮರ್ತ್ಕೊಂಡಿರ್ತಾರೆ, ಏನು ಪಾಸ್ವರ್ಡ್ ಕೊಟ್ಟಿದೆ ಅನ್ನೋದು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ರೀತಿ ನೀವು ಸುಲಭವಾಗಿ ನಿಮ್ಮ ಒಂದು ಪಾಸ್ವರ್ಡು ಮತ್ತು ಐಡಿಯನ್ನು ರಿಕವರಿ ಮಾಡ್ಕೊಳ್ಳೋದು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡ್ತಾ ಇದ್ದರೆ, ದಯವಿಟ್ಟು ವಿಡಿಯೋ ಕೆಳಗಿರುವ ಕೆಂಪು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಆಲ್ ಎಂಬ ಗಂಟೆ ಗುರುತನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಇನ್ನು ಮೊದಲನೇದಾಗಿ ನೀವು ಈ ಒಂದು ಪಾಸ್ವರ್ಡನ್ನು ಯಾವ ರೀತಿ ಮರ್ತೋಗಿದ್ದನ್ನು ವಾಪಸ್ ತಗೋಬೇಕು ಅಂತಂದರೆ, ಮೊದಲನೇದಾಗಿ ಯೂಸರ್ ಐಡಿ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಅಲ್ಲಿ KB ಅಂತ ಟೈಪ್ ಮಾಡಿ ಕ್ಯಾಪಿಟಲಲ್ಲಿ. ನಿಮ್ಮ ಪೂರ್ತಿ ಒಂದು ಐಡಿ ಇರುತ್ತಲ್ಲ, ಆ ಒಂದು ಐಡಿಯನ್ನು ಅಲ್ಲಿ ಎಂಟರ್ ಮಾಡಿ. ಆ ನಂತರ ನಿಮಗೆ ಪಾಸ್ವರ್ಡು ಗೊತ್ತಿಲ್ಲ ಅಂತಂದರೆ ಕೆಳಗಡೆ ರಿಜಿಸ್ಟರ್ ಇದೆ ನೋಡಿ, ರಿಜಿಸ್ಟರ್ ಪಕ್ಕದಲ್ಲಿ ಲೈಟಾಗಿ ಅಕ್ಷರ ಇದೆ ನೋಡಿ, ಫರ್ಗೆಟ್ ಪಾಸ್ವರ್ಡ್ ಅಂತ. ಲಾಗಿನ್ ಬಾಕ್ಸ್ ಇದೆಯಲ್ಲ, ಅದರ ಮೇಲ್ಗಡೆ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಏನಲ್ಲ, ಅಲ್ಲಿ ನಿಮ್ಮ ಒಂದು ಐಡಿ ಮತ್ತು ಐಡಿ ಹಾಕಿ ಅಲ್ಲಿ ಫರ್ಗೆಟ್ ಪಾಸ್ವರ್ಡ್ ಅಂತ ನೀವೇನಾದ್ರು ಕೊಟ್ಟರೆ ಆದರೆ ಇಮಿಡಿಯೇಟಾಗಿ ನಿಮಗೆ ಒಂದು ಗ್ರೀನ್ ಕಲರಲ್ಲಿ ಒಂದು ನೋಟಿಫಿಕೇಷನ್ ಅನ್ನೋದು ಓಪನ್ ಆಗುತ್ತೆ. ಅಲ್ಲಿ ನೋಡಿ, ಈ ಥರ ಓಪನ್ ಆಗುತ್ತೆ. "Your password has been sent your email successfully" ಅಂತೇಳಿ. ನೀವು ಒಂದು ಇಮೇಲ್ ಐಡಿಯನ್ನು ಕೊಟ್ಟಿರ್ತೀರಲ್ಲ, ಆ ಒಂದು ಇಮೇಲ್ ಐಡಿಗೆ ಮತ್ತು ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಈ ಒಂದು ಮೆಸೇಜ್ ಬರುತ್ತೆ. ಮೊಬೈಲ್ಗೆ ಇಮಿಡಿಯೇಟಾಗಿ ಬರುತ್ತೆ, ಇಮೇಲ್ ಐಡಿಯಲ್ಲಿ ಒಂದು ಇಮಿಡಿಯೇಟಾಗಿ ಬಂದಿರುತ್ತೆ. ಚೆಕ್ ಮಾಡಿಕೊಂಡು ಅಲ್ಲಿ ನಿಮ್ಮ ಪಾಸ್ವರ್ಡ್ ಏನು ಹಾಕಿದ್ದೀರ ಅನ್ನೋದನ್ನ ನೀವು ಇಲ್ಲಿ ಟೈಪ್ ಮಾಡಿ ಲಾಗಿನನ್ನು ಆಗ್ಬೋದಾಗಿರುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಒಂದು ಮಾಹಿತಿಗಳು ಬೇಕು ಅಂದರೆ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ ಅಥವಾ ನಿಮ್ಮ ಅಪ್ಲೈನನ್ನು ಕೇಳಿ ತಿಳ್ಕೊಂಡು ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು. ನೆಕ್ಸ್ಟ್ ನಾನು ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಅನ್ನೋದಿರುತ್ತೆ, ಆ ಟ್ರಾನ್ಸಾಕ್ಷನ್ ಪಾಸ್ವರ್ಡನ್ನು ಯಾವ ರೀತಿ ಬದಲಾಯಿಸ್ಕೋಬೇಕು, ನಿಮಗೆ ಬೇಕಾದಂಥ ಪಾಸ್ವರ್ಡನ್ನು ಯಾವ ರೀತಿ ಇಟ್ಟುಕೊಳ್ಳೋದು ಅನ್ನೋದನ್ನು ವಿಡಿಯೋ ಮಾಡ್ತೀನಿ. ಎಲ್ಲರೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ.